ಆತಾಯ್ತಾ?
ಇವಾಗಾಯ್ತು.
ಆತಾಯ್ತಲ್ವಾ? ನಾವಿವಾಗ ನನ್ನ ಹುಟ್ಟೂರು, ನಾವಿವಾಗ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ನೀಲ್ಗೊಂಡನಹಳ್ಳಿ ಗ್ರಾಮ ಪಂಚಾಯತಿಯ ನನ್ನ ಸ್ವಂತ ಹುಟ್ಟೂರಾದ ದೊಡ್ಡಪಾನಹಳ್ಳಿಲಿದ್ದೀವಿ. ಇವಾಗ ನಮ್ಮ ದೊಡ್ಡಪಾನಹಳ್ಳಿಲಿ ಬಂದ್ಬಿಟ್ಟು ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇದೆ. ಈ ಪಾಠಶಾಲೆಯಲ್ಲಿ 1ನೇ ಕ್ಲಾಸಿಂದ 1ನೇ ತರಗತಿಯಿಂದ 7ನೇ ತರಗತಿವರೆಗೂ ಹುಡುಗರು ವಿದ್ಯಾಭ್ಯಾಸ ಮಾಡ್ತಾರೆ. ಆದರೆ ಇಲ್ಲಿ ಏನಾಗಿದೆ ಅಂತಂದರೆ, ಸುಮಾರು 3ಕ್ಕೂ ಹೆಚ್ಚು ವರ್ಷಗಳಿಂದ ಇಲ್ಲಿ ಶಾಲಾ ಮಕ್ಕಳಿಗೆ 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಕುತ್ಕೊಳಕ್ಕೆ ಮಕ್ಕಳಿಗೆ ಇದ್ದಿದ್ದು ರೂಮ್ಗಳೆಲ್ಲ ಬಿದ್ದೋಗಿದೆ. 3 ವರ್ಷ ಹಿಂದೆನೇ ಬಿದ್ದೋಗಿದೆ, ರೂಮ್ಗಳೆಲ್ಲ ಬಿದ್ದೋಗಿದ್ದಾವೆ. ಇವಾಗ ಮಕ್ಳುಗಳಿಗೆ ಕುತ್ಕೊಳಕ್ಕೆ 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಏನು ಓದ್ತಿದ್ದಾರೋ ಮಕ್ಳುಗಳು, ಅವರು ಕುತ್ಕೊಳಕ್ಕೆ ಕೇವಲ ಎರಡೆರಡು ರೂಮ್ ಇದ್ದಾವೆ. ಇವಾಗ ಆ ರೂಮ್ ತೋರಿಸ್ತೀವಿ ಬನ್ನಿ. ಒಂದು ಬಂದ್ಬಿಟ್ಟು ಈ ರೂಮು. ಇದೊಂದರಲ್ಲಿ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ ಕುತ್ಕೊಂತಾರಪ್ಪ ಮಕ್ಳುಗಳು?
ಇಲ್ಲಿ 4, 5, 6, 7.
4, 5, 6, 7. ನೋಡಿ ನೋಡಿ, ಈ ರೂಮಲ್ಲಿ 4ನೇ ಕ್ಲಾಸು, 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು ಅಲ್ವೇನಪ್ಪ? 4ನೇ ಕ್ಲಾಸು, 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು ಮಕ್ಳುಗಳು, ಟೋಟಲ್ 4 ತರಗತಿ ಮಕ್ಳುಗಳು, 4 ಕ್ಲಾಸ್ ಮಕ್ಳುಗಳು ಇದೊಂದೇ ರೂಮಲ್ಲಿ ಕುತ್ಕೊತಾರೆ. ಇದು ಒಂದಾಯಿತು. ಈ ಕಡೆ ಬರಪ್ಪ, ಈ ರೂಮ್ ತೋರಿಸು. ಇಲ್ಲಿ ಎಷ್ಟನೇ ಕ್ಲಾಸ್ ಮಕ್ಳುಗಳು ಕುತ್ಕೊಂತಾರಪ್ಪ?
1, 2, 3.
1, 2, 3. ಇಲ್ಲಿ ನೋಡಿ ನೋಡಿ, ಈ ರೂಮಲ್ಲಿ ಬಂದ್ಬಿಟ್ಟು 1, 2, 3, 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸು, ಈ 3 ಕ್ಲಾಸ್ ಮಕ್ಳುಗಳು ಇದೊಂದು ರೂಮಲ್ಲಿ ಕೂತ್ಕೊತಾರೆ. ಅಂದರೆ ಹೇಳ್ಬೇಕಂತಂದರೆ ಟೋಟಲ್ಲು ಏನು ಇದ್ರು 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಈ ಸ್ಕೂಲ್ ಇದೆಯೋ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಈ ಸ್ಕೂಲು 7 ಕ್ಲಾಸು ಮಕ್ಳುಗಳು ಕುತ್ಕೊಳ್ಳೋಕ್ಕೆ ಇವಾಗ ಸದ್ಯಕ್ಕಿರೋದು ಎರಡೇ ಎರಡು ರೂಮ್ಗಳು. ಈ ಎರಡು ರೂಮಲ್ಲಿ, ಈ ಎರಡೆರಡು ರೂಮ್ಗಳಲ್ಲಿ 1ನೇ ಕ್ಲಾಸಿಂದ 7ನೇ ಕ್ಲಾಸ್ ಮಕ್ಳುಗಳ್ನ ಒಂದು ರೂಮಲ್ಲಿ 1ನೇ ಕ್ಲಾಸಿಂದ 3ನೇ ಕ್ಲಾಸ್ ಮಕ್ಳು ಕೂರಿಸ್ತಾರೆ, ಇನ್ನೊಂದು ರೂಮಲ್ಲಿ 4ನೇ ಕ್ಲಾಸಿಂದ 7ನೇ ಕ್ಲಾಸ್ ಮಕ್ಳುಗಳ್ನ ಕೂರಿಸ್ತಾರೆ. ಇದು ಈ ನಮ್ಮ ದೊಡ್ಡಪಾಲಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಪರಿಸ್ಥಿತಿ. 1ನೇ ಸುಮಾರು 3 ವರ್ಷದಿಂದ ಇಲ್ಲಿ ಮಕ್ಳುಗಳಿಗೆ ಕುತ್ಕೊಳಕ್ಕೆ ಕೊಠಡಿಗಳೇ, ಕ್ಲಾಸ್ ರೂಮ್ಗಳೇ ಇಲ್ಲ, ಶಾಲಾ ಕ್ಲಾಸ್ ರೂಮ್ಗಳೇ ಇಲ್ಲ. ಇನ್ನೊಂದು ಏನಂತಂದರೆ ಇದು ಬಿಸಿಲಲ್ಲಿ ಏನು ಕೂರ್ಸಲ್ವಾ ನಿಮ್ಮನ್ನ?
ಕೂರಿಸ್ತಾರೆ.
ಬಿಸಿಲಲ್ಲಿ ಕೂರಿಸ್ತಾರಾ? ಹೌದಾ?
ಅಲ್ಲೇ.
ಎಲ್ಲಿ ವರಾಂಡದಲ್ಲಿ ಕೂರಿಸ್ತಾರೆ? ಹಾಂ, ಇಲ್ಲಿ ಕೂರಿಸ್ತಾರೆ.
ಅದ್ರ ಮುಂದೆ.
ಅಂದರೆ ನೋಡಿ ನೋಡಿ, ಏನಾಗಿದೆ ಅಂದರೆ ಮಕ್ಳುಗಳು ಕುತ್ಕೊಳಕ್ ಜಾಗ ಆಗಲಿಲ್ಲ ಅಂದರೆ ಒಂದೇ ರೂಮಲ್ಲಿ ಕುತ್ಕೊಳಕ್ ಆಗಲ್ಲ ಅಂತ ಹೇಳಿ ಹೊರಗಡೆ ವರಾಂಡದಲ್ಲಿ ಕೂರಿಸ್ತಾರೆ. ವರಾಂಡದಲ್ಲಿ ಕೂರಿಸ್ತಾರೆ. ಇಲ್ಲೇನಾಗಿದೆ ಅಂತಂದರೆ ಮಕ್ಳುಗಳು ಇವಾಗ ಒಂದು ಬಂದ್ಬಿಟ್ಟು 4ನೇ ಕ್ಲಾಸಿಂದ, ನನ್ನ ಕಡೆ ಇಡಿ, ನನ್ನ ಕಡೆ ಇಡಿ, ನಾನೇ ಮಾತಾಡ್ತೀನಿ. 4ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಕುತ್ಕೊಳಕ್ಕೆ ಒಂದೇ ರೂಮಲ್ಲಿ ಅದು ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಮಿಕ್ಕಿದ ಮಕ್ಳುಗಳನ್ನ ಆ ವರಾಂಡದಲ್ಲಿ ಕೂರಿಸ್ತಾರೆ. ಮತ್ತು ಇಲ್ಲೂ ಅಷ್ಟೇ, ಈ ರೂಮಲ್ಲಿ ಬಂದ್ಬಿಟ್ಟು 1ನೇ ಕ್ಲಾಸಿಂದ 3ನೇ ಕ್ಲಾಸ್ ಮಕ್ಳುಗಳು ಒಳಗಡೆ ಕುತ್ಕೊಳ್ಳೋಕ್ಕೆ ಜಾಗ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ವರಾಂಡದಲ್ಲಿ ಕೂರಿಸ್ತಿದ್ದಾರೆ. ಇದು ಬಂದ್ಬಿಟ್ಟು ಇವತ್ತಿಂದ ಅಲ್ಲ, ಸುಮಾರು 3ಕ್ಕೂ ಹೆಚ್ಚು ವರ್ಷಗಳಿಂದ ಇಲ್ಲಿ ಮಕ್ಳುಗಳೇ ಕುತ್ಕೊಳ್ಳೋಕ್ಕೆ ಶಾಲಾ ಕೊಠಡಿಗಳ ಇರೋಂಥ ಸಮಸ್ಯೆ ಇದು. 3 ವರ್ಷದಿಂದ ಮಕ್ಳುಗಳು ಕುತ್ಕೊಳ್ಳೋಕ್ಕೆ ಶಾಲಾ ಕೊಠಡಿ ಸಮಸ್ಯೆ ಇದೆ.
ಮತ್ತೆ ಬಂದ್ಬಿಟ್ಟು ಬನ್ನಿ, ಇವಾಗ ನೀಟಾಗಿ ಸ್ಕೂಲು ಪರಿಸ್ಥಿತಿ ತೋರಿಸ್ತೀನಿ. ನಮ್ಮ ಸ್ಕೂಲ್ ಪರಿಸ್ಥಿತಿ ತಗೋ, ನೀನು ಹಿಡ್ಕೊ. ಈ ಕಡೆಯಿಂದ ಬನ್ನಿ, ಸ್ಟಾರ್ಟಿಂಗಿಂದ ಇರು, ಸ್ಟಾರ್ಟಿಂಗಿಂದ ಬರ್ತೀವಿ. ನಮ್ಮ ಸ್ಕೂಲ್ ಪರಿಸ್ಥಿತಿ ಹೇಗಿದೆ ಅಂತ ಸ್ಟಾರ್ಟಿಂಗಿಂದ ಬರ್ತೀವಿ. ತೋರಿಸು ನೋಡಿ, ಇದು ಈ ಕಡೆ ತೋರಿಸು, ನನ್ನ ಕಡೆ ತೋರಿಸು ನೀಟಾಗಿ. ಹಾಂ, ಹಿಂಗೆ ಇಟ್ಕೊ. ಇದು ಬಂದ್ಬಿಟ್ಟು ಇದು ನೋಡಿ, ಇದು ಪರಿಸ್ಥಿತಿ. ಇದೆಲ್ಲ ಬಿದ್ದೋಗಿದೆ. ಸ್ಕೂಲ್ಗಳು ಸುಮಾರು 3 ವರ್ಷದ ಹಿಂದೆನೇ ಬಿದ್ದೋಗಿದೆ. ಆದರೆ ಯಾರು ಕೂಡ ಇದುವರೆಗೂ ಕ್ಲಾಸ್ ರೂಮ್ಗಳನ್ನ ಗ್ರ್ಯಾಂಡ್ ಮಾಡೋ ಕೆಲಸನ ಮಾಡಿಲ್ಲ ಇದುವರೆಗೂ. ಬಾ, ಹಾಗೆ ಮುಂದೆ ಬಾ, ಸ್ಕೂಲ್ ತೋರಿಸ್ಕೊಂಡು ಹೋಗೋಣ. ನೋಡಿ, ನನ್ನ ತೋರಿಸು, ನನ್ನ ಕವರ್ ಮಾಡು, ಇದು ಕವರ್ ಮಾಡು. ನೋಡಿ, ಹಿಂಗೆ ಬಾ, ಹಿಂಗೆ ಬಾ. ಇದು ತೋರಿಸಿ, ಇದು ನೋಡಿ, ಇದು ಸುಮಾರು ಬಂದ್ಬಿಟ್ಟು ಇವೆಲ್ಲ ಸ್ಕೂಲ್ ಬಂದ್ಬಿಟ್ಟು ನಾನು ಈ ಸ್ಕೂಲಲ್ಲಿ ಓದಿದ್ದೆ. ನಾನು ಬಂದ್ಬಿಟ್ಟು ಹತ್ತತ್ರ ನಾನು ಚಿಕ್ಕ ಹುಡುಗನಲ್ಲಿದ್ದಾಗ 1ನೇ ಕ್ಲಾಸಿಂದ 3ನೇ ಕ್ಲಾಸ್ವರೆಗೂ 4ನೇ ಕ್ಲಾಸ್ವರೆಗೂ ನಾನು ಇಲ್ಲಿ ಓದಿದ್ದೆ. ನಾನು ಓದಬೇಕಾದ್ರೂ ಇದೇ ಸ್ಕೂಲ್ ರೂಮ್ ಇತ್ತು. ಇವಾಗ್ಲೂ ಇದೇ ಸ್ಕೂಲ್ ರೂಮ್ ಇದೆ. ಇದು ಬಂದ್ಬಿಟ್ಟು ಸುಮಾರು ಹತ್ತತ್ರ ಅಂತ ಅಂದ್ರೂ ಒಂದು 30, ಒಂದು 20, 25 ವರ್ಷ ಹಳೆ ಕ್ಲಾಸ್ ರೂಮ್ ಇದು. ಇದೊಂದು, ಇದು ಹಂಗೆ ಇದೆ. ಇದು ಪರಿಸ್ಥಿತಿ. ಇದು ವೇಸ್ಟು. ಇದು ಯಾರು ಕುತ್ಕೊಳ್ಳಲ್ಲ ಈ ಕ್ಲಾಸ್ ರೂಮಲ್ಲಿ? ಇದರಲ್ಲಿ ಇದೇನು ಯೂಸ್ ಇಲ್ಲ, ಇದು ಬೀಗ ಹಾಕ್ಬಿಟ್ಟಿದ್ದಾರೆ. ಹಿಂಗೆ ಬಾ ಬಾ. ಇದು ಬಿದ್ದೋಗಿರೋದಲ್ವಾ? ನೋಡಿ, ಇದೆಲ್ಲ ಬಿದ್ದೋಗಿರೋ ಕ್ಲಾಸ್ ರೂಮ್ಗಳು. ಈ ಜಾಗ ಇಷ್ಟು ಪೋರ್ಷನ್ ಏನಿದೆಯೋ ಇವೆಲ್ಲ ಬಿದ್ದೋಗಿರೋ ಕ್ಲಾಸ್ ರೂಮ್ಗಳ ಪರಿಸ್ಥಿತಿ. ಈ ಕಡೆ ಬಾ. ಇದು ಅಷ್ಟೇ, ಇದು ನೋಡಿ, ಈ ಜಾಗ ಏನಿದೆ ಹತ್ರ ಬಾ. ಇದು ಅಷ್ಟೇ, ಈ ಜಾಗನೂ ಕ್ಲಾಸ್ ರೂಮ್ ಇತ್ತು, ಅದು ಬಿದ್ದೋಗಿದೆ. ಈ ಕಡೆ ಬಾ. ಈ ರೂಮ್ ಬಂದ್ಬಿಟ್ಟು ನಾನು ಏನು ನಾನು ಹೇಳ್ದಂಗೆ ನಾನು 1ನೇ ಕ್ಲಾಸಿಂದ 4ನೇ ಕ್ಲಾಸ್ವರೆಗೂ ಇಲ್ಲಿ ಏನು ಓದ್ತಿದ್ನೋ ಆವಾಗ ಕೂಡ ಇದು ಆಫೀಸ್ ರೂಮ್ ಆಗಿತ್ತು. ಅಂತಂದರೆ ಇದು ಕೂಡ ಹತ್ತತ್ರ 20-25 ವರ್ಷ ಹಳೆ ಬಿಲ್ಡಿಂಗು. ಇದು ಇವಾಗ ಬೀಗ ಹಾಕಿದ್ದಾರೆ, ಬೀಗ ಹಾಕಿದಾರಲ್ವೇನಪ್ಪ? ಇದು ಏನು ಯೂಸ್ ಇಲ್ಲ, ಇವಾಗ ಯಾರು ಯೂಸ್ ಮಾಡ್ತಿಲ್ಲ. ಇದು ನೋಡಿ, ಸುಮಾರು 20, ನಾವು ಓದಬೇಕಾದ್ರೂ ಇದೇ ರೂಮ್ ಇತ್ತು. ಇದು ಸುಮಾರು 20-25 ವರ್ಷ ಹಳೇದು, ಇವಾಗ್ಲೂ ಹಂಗೆ ಇದೆ. ಇದು ಏನು ಯೂಸ್ಲೆಸ್, ಇದು ಏನು ಪ್ರಯೋಜನ ಇಲ್ಲ, ಅದಕ್ಕೆ ಬೀಗ ಹಾಕಿದ್ದಾರೆ. ಹಂಗಾಗಿ ಬಾ, ಇಲ್ಲೇ ನಿಂತ್ಕೊಂಡು ಮಾತಾಡ್ಬಿಡೋಣ. ಬೇಗ ಬಾ, ಬೇಗ. ಕವರ್ ಆಗ್ತೈತಲ್ವ ವಿಡಿಯೋ? ಹಂಗೆ ರೆಕಾರ್ಡ್ ಆಗ್ತೈತೆ. ಬಾ ಇಲ್ಲಿ ನಿಂತ್ಕೊ. ಹಾಗಾಗಿ ನಾವು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ದೊಡ್ಡಪಾಲನಹಳ್ಳಿಯ ಸಮಸ್ತ ಜನತೆಯಿಂದ ಇದು ಆಗ್ರಹ ಮಾಡೋದು ಏನಂದರೆ, ನಮ್ಮ ದೊಡ್ಡಪಾಲನಹಳ್ಳಿಯ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಆದಷ್ಟು ಬೇಗ, ಅತಿ ಅತಿ ವೇಗವಾಗಿ ಅಂದರೆ ಅತಿ ಶೀಘ್ರವಾಗಿ ಅಂದರೆ ಅತಿ ಶೀಘ್ರವಾಗಿ ಸುಮಾರು ಕಂಪ್ಲೀಟ್ ಅಂತಂದರೆ ಸುಮಾರು 7ಕ್ಕೆ 7 ಅವೆಲ್ಲ ಹಳೆ ಅದು ಆಗಿದೆ. ಇರೋದು ಎರಡೂ ಅವು ಕೂಡ ಹಳೆ ಬಿಲ್ಡಿಂಗ್ಗಳೇ. ಹಂಗಾಗಿ ಕರೆಕ್ಟಾಗಿ ಹೊಸ್ದಾಗಿನೇ ಒಂದು ನಮ್ಮ ದೊಡ್ಡಪಾಲನಹಳ್ಳಿ ಸ್ಕೂಲನ್ನು ಹೊಸದಾದ ಅಂತ ಅಂದರೆ ಇವಾಗ ಹೆಂಗೆ ಕರ್ನಾಟಕ ಸರ್ಕಾರ ಏನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಾಡ್ತಿದ್ದಾರೋ ಅದೇ ಥರ ನಮ್ಮ ದೊಡ್ಡಪಾಲನಹಳ್ಳಿ ಸ್ಕೂಲ್ನ ಕರ್ನಾಟಕ ಪಬ್ಲಿಕ್ ಸ್ಕೂಲಾಗಿ ಆಧುನಿಕವಾಗಿ ಮರುನಿರ್ಮಾಣ ಮಾಡಿಕೊಡಬೇಕಾಗಿ ನಾವು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ದೊಡ್ಡಪಾಲನಹಳ್ಳಿಯ ಸಮಸ್ತ ಜನತೆಯಿಂದ ವಿನಂತಿ ಮಾಡ್ತಿದ್ದೇವೆ. ಹಾಗಾಗಿ ನಮ್ಮ ದೊಡ್ಡಪಾಲನಹಳ್ಳಿಯ ಈ ಒಂದು ಶಾಲೆಗೆ ಕರ್ನಾಟಕ ಪಬ್ಲಿಕ್ ಸ್ಕೂಲನ್ನು ಮಂಜೂರು ಮಾಡಬೇಕು, ಅತಿ ಶೀಘ್ರವಾಗಿ ಮಂಜೂರು ಮಾಡಬೇಕಾಗಿ ನಾವು ನಮ್ಮ ದೊಡ್ಡಪಾಲನಹಳ್ಳಿಯ ಸಮಸ್ತ ಜನತೆಯಿಂದ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಬೇಡಿಕೆ ಇಡ್ತಾ ಇದ್ದೀವಿ. ಕಟ್ ಮಾಡು.